ಹಾಯ್ ಎಲ್ರಿಗೂ ನಮಸ್ಕಾರ, MBA ಕಿಚನ್ಗೆ ಸ್ವಾಗತ. ಇವತ್ತು ಕಾಳು ಮತ್ತು ನುಗ್ಗೆ ಸೊಪ್ಪು ಬಳಸ್ಕೊಂಡು ಬಸ್ಸಾರು ಹೇಗೆ ಮಾಡೋದನ್ನು ನೋಡೋಣ. ಮೊದಲು ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಂಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಕಾಳು, ಹೆಸರು ಕಾಳು ಮತ್ತು ಕಡಲೆಕಾಳನ್ನ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ನಾನು 5 ಗಂಟೆ ನೆನೆಹಾಕೊಂಡು ಇಟ್ಕೊಂಡಿದ್ದೀನಿ ಕಾಳುಗಳನ್ನ ಮಾತ್ರ. ಜೊತೆಗೆ ತೊಗರಿಕಾಯಿನ ಸುಳಿದಿಟ್ಕೊಂಡಿದ್ದೀನಿ. ಸಾರು ಮಾಡೋಕ್ಕೋಸ್ಕರ 3 ಈರುಳ್ಳಿ ಸುಳಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕಾಯಿ ತುರ್ಕೊಂಡಿದ್ದೀನಿ. ಮತ್ತು ಮರಿ ಸೊಪ್ಪು, 2 ಬೆಳ್ಳುಳ್ಳಿ, 5
ಒಣಮೆಣಸಿನ್ಕಾಯಿ,
ಮೆಣಸು ಮತ್ತು ಜೀರಿಗೆ 1 ಸ್ಪೂನಷ್ಟು ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ನೆನೆಹಾಕೊಂಡು ಇಟ್ಕೊಂಡಿದ್ದೀನಿ. ಸೊಪ್ಪು ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ 3, ಕಾಯಿ ತುರ್ಕೊಂಡಿದ್ದೀನಿ, ಒಂದು 7-8 ಮೆಣಸಿನ್ಕಾಯಿನ ಹಚ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಕಡಾಯಿ ಇಕ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಏನಕ್ಕಂದರೆ
ಫ್ರೈ ಮಾಡೋಕ್ಕೋಸ್ಕರ.
ಸ್ವಲ್ಪ ಎಣ್ಣೆ ಕಾದ ನಂತರ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಂಬಿಟ್ಟು ಅದನ್ನು ಈಗ ಸ್ವಲ್ಪ ಸ್ವಲ್ಪ ರೆಡ್ಗಾಗೋ ತನಕ
ಸ್ವಲ್ಪ ಕಾಯಿ, ಫ್ರೈ ಮಾಡೋಣ.
ನೋಡಿ, ಈ ರೀತಿ ರೆಡ್ಗಾಗಬೇಕು. ರೆಡ್ಗಾದ ನಂತರ ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಕ್ಕೊಳ್ಳೋಣ. ಇವೆಲ್ಲ ಸಪ್ರೇಟ್ ಸಪ್ರೇಟ್ ಫ್ರೈ ಮಾಡ್ಕೋಬೇಕಾಗುತ್ತೆ. ನನಗೆ ಟೈಮ್ ಇಲ್ಲದ ಕಾರಣ ಎಲ್ಲ ಒಂದರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಒಂದು ಕುಕ್ಕರ್ನಲ್ಲಿ ನೆನೆಸಿರೋ ಕಾಳುಗಳೆಲ್ಲ ಹಾಕ್ಕೊಂಡು ವಿಜಿಲಿಗೆ ಕೂಗಿಸ್ಕೊಳ್ಳೋಣ.
ನಂತರ ಸೊಪ್ಪು ತೊಳೆದಿಟ್ಟಿರ್ತೀವಲ್ಲ, ಅದನ್ನು ಹಾಕ್ಕೊಳ್ಳೋಣ. ನುಗ್ಗೆ ಸೊಪ್ಪು ಕೈಕಾಲಿಗೆ ಒಳ್ಳೆ ಮದ್ದು ಅಂತಲೇ ಹೇಳ್ಬೋದು. ನಾವಂತೂ ವಾರದಲ್ಲಿ ಒಂದ್ಸತಿ ಮಾಡಾದರೂ ತಿಂತೀವಿ. ನುಗ್ಗೆ ಸೊಪ್ಪು ಕೈಕಾಲು ನೋವಿನ ಮನೆಮದ್ದು ಅಂತಲೇ ಹೇಳ್ಬೋದು.
ನಂತರ ಉಪ್ಪನ್ನು ಹಾಕ್ಕೊಳ್ಳೋಣ. 1 ಗ್ಲಾಸ್ ಆಗೋಷ್ಟು ನೀರು ಸಹ ಸೇರಿಸೋಣ.
ನಾನು ಇದನ್ನು 5 ಜನ ತಿನ್ನೋಷ್ಟು ಮಾಡ್ತಾ ಇದ್ದೀನಿ ಸಾಂಬಾರನ್ನ.
ಮುಚ್ಚಳವನ್ನು ಮುಚ್ಚಿ 4-5 ವಿಷಿಲ್ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು
ಫ್ರೈ ಮಾಡ್ಕೊಂಡಿದ್ದಂತಹ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಅದನ್ನು ಪಾತ್ರೆಗೆ ಸೇರಿಸೋಣ. ನಂತರ ಕುಕ್ಕರಲ್ಲಿರೋ ಗ್ಯಾಸ್ ಔಟ್ ಮಾಡಿಬಿಟ್ಟು ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ಅದನ್ನು ಒಂದು ಇದ್ರಲ್ಲಿ ಬಸ್ಕೊಳ್ಳೋಣ. ಒಂದು ಸ್ವಲ್ಪ ಸೊಪ್ಪನ್ನು ಒಂದು ಪ್ಲೇಟ್ಗೆ ಎತ್ತಿಕೊಂಡು ಆರಿದ ನಂತರ ಜಾರಿಗೆ ಹಾಕ್ಬಿಟ್ಟು ರುಬ್ಕೊಂಡು ಪಾತ್ರೆಗೆ ಹಾಕೋಣ.
ಹುಣಸೆ ಹಣ್ಣು ಹಾಕ್ಕೊಳ್ಳೋಣ. ಇಲ್ಲೇ ನೆನೆ ಹಾಕಿದ್ದೆ ನಾನು. ಪಾತ್ರೆಲಿ ಬಸ್ಕೊಂಡಿರೋ ನೀರನ್ನು ಅದನ್ನು ಸೇರಿಸೋಣ. ನೋಡಿ, ಈಗ ರುಚಿಕರವಾದ ಬಸ್ಸಾರು ರೆಡಿಯಾಗಿದೆ. ಇದನ್ನು ಬೇಕಾದರೆ ಒಗ್ಗರಣೆ ಕೂಡ ಹಾಕ್ಕೋಬೋದು.
ಎಣ್ಣೆ, ಸಾಸಿವೆ, ಬೇಳೆ ಹಾಕ್ಬಿಟ್ಟು ಒಗ್ಗರಣೆ ಕೂಡ ಹಾಕ್ಕೋಬೋದು. ನಾನು ಹಸಿ ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ನೋಡಿ, ಒಮ್ಮೆ ಪ್ರಯತ್ನಿಸಿ ಹೇಗೆ ಅಂತಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ನನಗೆ. ಈ ಥರ ನುಗ್ಗೆ ಸೊಪ್ಪನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಅದು ಒಂದು ಕಡಾಯಿ ಮೇಲೆ ಎಣ್ಣೆ ಹಾಕಿ ಮಾಡ್ಕೊಂಡಿರೋ ಒಣಮೆಣಸಿನ್ಕಾಯಿ, ಹಾಕಿ ಒಗ್ಗರಣೆಗಳನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ರೆಡ್ ಆಗೋ ತನಕ ಫ್ರೈ ಮಾಡೋಣ. ನಂತರ ಸೊಪ್ಪನ್ನು ಸೇರಿಸೋಣ. ನಂತರ ಸ್ವಲ್ಪ ಕಾಯಿ ತುರ್ಕೊಂಡು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸೊಪ್ಪನ್ನು ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ.